ತಪ್ಪು ಮಾಡಿದಾನ ಇಲ್ಲಿ ಟೆಕ್ನಿಕಲ್ ರೈಡಿಂಗ್ ಮಾಡುವಂತ ಮಿಡ್ ಲೈನ್ ಕ್ರಾಸ್ ಮಾಡಿ ಟಚ್ ಮಾಡಿ ದಾಳಿ ಮಾಡುವಂತಿಲ್ಲ ಮಾಡಿ ರೈಡ್ ಮಾಡುವಂತಿಲ್ಲ ಎರಡು ತಂಡಕ್ಕೂ ಒಂದು ಅಂಕದ ಸೇರ್ಪಡೆ ಆಗ್ತಾ ಇದ್ರೀ ಒನ್ ರೈಲೇ ಮೈಸಾಸುರ ಬರ್ತೀನಿ ಕಲಬೆ ತಂಡದ ಆಚಗಾರ ರಾಘು ರಾಗು ಕಾಲ ಹರಣಕ್ಕಾಗಿ ಯು ಎನ್ ಬಿ ವರ್ಸಸ್ ದುರ್ಗಾ ಪರಮೇಶ್ವರಿ ಹೊಸೂರು ಈ ತಂಡದ ಆಜಗಾರರು ಆದಷ್ಟು ಬೇಗ ಬರುವ ತಯಾರಿಯಲ್ಲಿರಬೇಕು

சரி போலூரு

ಈಗ ಇಂದು ಮೂವತ್ತೊಂಬತ್ತು ಪಂದ್ಯಾಟ ಆಗ್ತಿದೆ ಮಾಡಿ ಆದಷ್ಟು ಬೇಗ ಬರೋದ ಯಾರಿಲ್ಲದೆ ಹೊಸೂರು ಎ ಹಾಗೂ ಯು ಎನ್ ಬಿ ಲೈಫ್ ಇಲ್ಲಿಗೆ ಹಾಕ್ತಾ ಅರ್ಧ ಸುಂದಿರ ಚೌಕುವಡಿ ಖಾಸಗೇರಿಯಲ್ಲಿ ಮೊದಲ ಬಳಕಿನ ಮರಾಠಿ ಸಮಾಜದ ಮ್ಯಾಚ್ ಕಬಡ್ಡಿ ಪಂದ್ಯಾಟ ಸಾಕಿ ಬರಲಿಕ್ಕಿದೆ ಆ ಒಂದು ಕಬಡ್ಡಿ ಪಲ್ಯಾಟಕ್ಕೂ ಕೂಡ ಮರಾಠಿ ಸಮಾಜದ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ಕೇಳಿಕೊಂಡ जैसे ट्वेंटी 24 महागणपति स्पोर्ट्स क्लब वर्थाट कर जैसे ट्वेंटी फोर

Friday round in the question, you are so there. Third round. This side. Third round. Third round. It's a two on IBD. Madu illa padhi. Bandhamka padhi. Bandhamka padhi alibi kaatamta parasithiyali. Jets number zero one, the Ratchakara. Ratchakara.

न हा सिंध हदिनाकु आ हद

बाइस आसुर वर्षिनी केरियर बलगासी 146 माइक अन लाग माइक अन लाग वाडरा ए चालू अरे माइक ए सुब आंगले लाग ह अलि मात्रै चालू छ डेमो वायर होडन दिने दे वायर होडन देले असार भइ दिति पूरा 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 भइ पूरा भइ पूरा भ्यान नको अरे यी स्पोइटर